ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಲಕ್ಕವಾಯಿ ದೇವಸ್ಥಾನಕ್ಕೆ ಬಂದಿದೀವಿ. ಲಕ್ಕವಾಯಿ ದೇವಸ್ಥಾನಕ್ಕೆ ಯಾಕೆ ಬಂದಿದೀವಿ ಅಂತ ಕೇಳಿದ್ರೆ, ಇವತ್ತಿನ ಪುಣ್ಯಕ್ಷೇತ್ರ ಬಹಳಷ್ಟು ಒಂದು ಪ್ರಸಿದ್ಧಿ ಪಡೆದಿರುವಂತ ಪುಣ್ಯಕ್ಷೇತ್ರ. ಯಾಕಂತಂದ್ರ ಈ ಕ್ಷೇತ್ರದಲ್ಲಿ ಕಲಾವಿದರನ್ನ ಹುಟ್ಟಿಸುವಂತ ತಾಯಿ ಅಂತಾನೆ ಹೇಳ್ಬೋದು. ಬಟ್ ಎಷ್ಟೋ ಕಲಾವಿದರು ಇದೇ ತೊರವಿ ಗ್ರಾಮದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಲಾವಿದರು ಕೂಡ ಇದ್ದಾರೆ. ಮತ್ತೆ ಅದೇ ರೀತಿ ಈ ತಾಯಿ ಪವಾಡಗಳು ಏನ್ ನಡೀತದೆ ಮತ್ತು ಇಲ್ಲಿ ಏನು ಚರಿತ್ರೆ ಇದೆ, ಈ ತಾಯಿ ಜಾತ್ರೆ ಯಾವ ರೀತಿ ನಡೀತೆ ಮತ್ತೆ ಇಲ್ಲಿ ಕಾರ್ಯಕ್ರಮಗಳ ಮತ್ತೆ ಯಾವ್ಯಾವ ರೀತಿ ನಡೀತೆ ಅನ್ನೋಂಥದನ್ನ ಈ ಗ್ರಾಮದ ನಮ್ಮ ನಮಸ್ಕಾರ. ನೀವೆಲ್ಲರೂ ನೋಡಿರ್ಬೋದು ನಮ್ಮ ಹಾಲ್ ಮತದಾಗ ಅಂದ್ರೆ ಸುಪ್ರಸಿದ್ಧ ಕಲಾವಿದರು. ಯಾಕಂತಂದ್ರ ಸುಪ್ರಸಿದ್ಧ ಕಲಾವಿದರು ಅಂತೀವಂತಂದ್ರ ಡಂಕನಾಡ ದೈಗೊಂಡಗೌಡರ ಕಥೆಯನ್ನ ಕೇಳ್ಬೇಕಾದ್ರ ಬುಳ್ಳಪ್ಪ ಸರ್ ಬಾಯಿಂದ ಕೇಳ್ಬೇಕಂತ ಎಷ್ಟೋ ಜನರ ಆಸೆ ಇರ್ತದ. ಯಾಕಂತಂದ್ರ ಇಂಥ ಒಂದು ಪ್ರಸಿದ್ಧಿ ಪಡೆದಿರುವಂತ ಕಲಾವಿದರ ಜೊತೆ ನಾವು ಇವತ್ತು ಈ ತಾಯಿ ದರ್ಶನ ಮಾಡ್ಕೊಂಡು ಈ ತಾಯಿ ಬಗ್ಗೆ ಚರಿತ್ರೆಯನ್ನ ತಿಳ್ಕೊಂಡು ನಿಮ್ಗೆಲ್ಲರೂ ನಾವು ತಿಳಿಸಲು ಹೊರಡ್ತಾ ಇದೀವಿ. ಮತ್ತೆ ಇದಾದ ನಂತರ ದಯವಿಟ್ಟು ಈ ಪುಣ್ಯಕ್ಷೇತ್ರವನ್ನು ತೋರಿಸ್ತೀವಿ. ಇದಾದ ನಂತರ ಮತ್ತ ನಮ್ಮ ಕಲಾವಿದರು ಅವ್ರದ್ದು ಕೂಡ ಕೇಳಿರ್ಬೋದು. ಯಾಕಂತಂದ್ರ ನಮ್ಮ ಸುರೇಶ್ ಮಾಸ್ತರ್ ಅವರು ಕೂಡ ತೊರವಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ಅವರು ಕೂಡ ನಮ್ಮ ಜೊತೆ ಅದಾರು. ಇವತ್ತು ಬುಳಾಪ್ ಮಾಸ್ತರ್ ಅವರು ಮತ್ತು ತೊರವಿ ನಮ್ಮ ಸುರೇಶ್ ಮಾಸ್ತರ್ ಅವರು ಕೂಡ ಇವತ್ತು ತಾಯಿ ಬಗ್ಗೆ ಚರಿತ್ರೆಯನ್ನ ತಿಳಿಸ್ಕೊಡ್ತಾರ. ಈ ಸಂಪೂರ್ಣವಾದ ಚರಿತ್ರೆಯನ್ನ ತಿಳ್ಕೊಂಡು ಆ ಇಬ್ರು ಕಲಾವಿದರದ ಸಂದರ್ಶನ ಮಾಡಿ ನಿಮ್ಗೆ ತಿಳಿಸ್ತೀವಿ. ಧನ್ಯವಾದಗಳು. ಬನ್ನಿ ಹೋಗೋಣ ಒಳಗಡೆ ಪುಣ್ಯಕ್ಷೇತ್ರಕ್ಕೆ. ಸರ್ ನಮಸ್ಕಾರ.
ನಮಸ್ಕಾರ ರೀ ಸಿದ್ದಣ್ಣ.
ಸರ್, ಇದ ಅಂದ್ರೆ ಲಕ್ಕಮ್ಮ ದೇವಿ ಗುಡಿ ಎಡಗಡೆ ಸೈಡ್ ಹೊಂಡ ಅದರಲ್ಲ, ಇದ್ರದ್ದು ಏನ ವಿಶೇಷತೆ ಅದ ರೀ?
ಹಾಂ ರೀ, ಹಾಂ. ಇದರ ವಿಶೇಷತೆ ಏನಂದ್ರೆ, ವಿಜಯಪುರ ಜಿಲ್ಲೆಗೆ ಯಾವಾಗಲೂ ಪಂಚ ನದಿಗಳ ಬೀಡು ಅಂತೇಳಿ ಹೆಸರೈತ್ರಿ. ಇಷ್ಟ 5 ನದಿಗಳು ಹರಿತಾ ಇದ್ರು ಕೂಡ ಬಿಜಾಪುರ ಪಟ್ಟಣಕ್ಕೆ ನೀರಿನ ಅಭಾವ ಇತ್ರಿ. ಈ ವಿಜಯಪುರಕ್ಕೆ ಮೊದಲು ಏನಂತಿದ್ರು ಅಂದ್ರೆ ಗಿಜ್ಗನಹಳ್ಳಿ ಪಟ್ಟಣ ಅಂತ ಹೇಳ್ತಿದ್ರು.
ಈ ಗಿಜ್ಗನಹಳ್ಳಿ ಪಟ್ಟಣಕ್ಕ ಹೊಟ್ಟೆ ನೀರಿನ ಸಮಸ್ಯೆ ಆದ ನಂತರ ವಿಜಯಪುರ ಆಯ್ತ್ರಿ, ಬಿಜಾಪುರ ಆಯ್ತು. ಬಿಜಾಪುರ ಆದಿಲ್ ಶಾಹಿರ ಆಡಳಿತ ನಡೀತು. ಆ ಸಮಯದಲ್ಲಿ ಆದಿಲ್ ಶಾಹಿ ಎಷ್ಟೋ ನೀರು ತರಬೇಕಷ್ಟೇ ಎಷ್ಟೋ ಪ್ರಯತ್ನ ಮಾಡಿದ್ರು. ಪ್ರಯತ್ನ ಮಾಡಿದ್ರು ಕೂಡ ನೀರ ಪುರಾಟ ಮಾಡುವಂತ ಶಕ್ತಿ ಅವ್ರಿಗೆ ಬಿಡಲಿಲ್ಲ. ಹೆಂಗ ಭಗೀರಥ ಮಹರ್ಷಿ ತಪಸ್ಸನ್ನು ಮಾಡಿ ಸಾಕ್ಷಾತ್ ಗಂಗಾದೇವಿಯನ್ನು ಹೆಂಗ ಧರಣಿಗಿಳಿಸಿದ್ಲ, ಹಿಂಗ ಆದಿಲ್ ಶಾಹಿ ತಪಸ್ಸನ್ನು ಮಾಡಿದ ಕೃಷ್ಣಾ ನದಿಗೆ ಹೋಗಿ. ಆ ಕೃಷ್ಣಾ ನದಿ ಗಂಗಾ ಮಾತೆ ವರ ಕೊಟ್ಟಳು. ಆ ವರ ಕೊಟ್ಟಾಗ ನಿನ್ಗೇನ್ ಬೇಕಂದಾಗ ನನ್ನ ಬೆನ್ನ ಹತ್ತಿ ಬಾ, ನನ್ನ ಬಿಜಾಪುರ ಪಟ್ಟಣಕ್ಕೆ ನೀರಿಲ್ಲ ಅಂದ ಕಾಲಕ್ಕ ನಡಿ ನೀ ಮುಂದಾಗು, ನಾ ಹಿಂದೆ ಬೆನ್ನ ಹತ್ತ ಅಂತ ಹೇಳೋನು. ಯಾಕೆ ಅಂತೇಳಿ ಹಂಗೆ ಬರ್ತಾ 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 ಬಂದು ಈ ಹದ್ದಾದಾಗ ಬರೋಣ ಇಲ್ಲಿಂದ ಒಂದು ಕಿಲೋಮೀಟರ್ ಐತ್ರಿ. ಆ ಕಿಲೋಮೀಟರ್ ಅಂತ ಯಾಕೆ ಇಲ್ಲಿಂದ ಒಂದು ಕಿಲೋಮೀಟರ್ ಮೇಲೆ ಹಾಕಿದ್ರಿ ಧನ್ಯಾಳ ಹಾದಿಗೆ. ಅಲ್ಲಿ ಆದಿಲ್ ಶಾಹಿ ಹೊಳ್ಳಿ ನಿಂತು ನೋಡ್ದ ಈಕಿ ಗಂಗಾ ಮಾತೆ ಬೆನ್ನ ಹತ್ತಿಳು. ಅವಾಗ ಆದಿಲ್ ಶಾಹಿನಲ್ಲಿ ಹಂಕಾರ ಬತ್ರು. ಆ ಹೆಂಗ ನಾಯಾಗಿ ಬೆನ್ನ ಹತ್ತಿ ಅಂದ, ಯಾವಾಗ ನನಗ್ ನೀ ನಾಯಿ ಹತ್ತಿಲಿ ಅಂದ ಮೇಲಕ ಗಂಗಾದೇವಿ ಮಾಯ ಆಗ್ಬಿಟ್ರು. ಮತ್ ಮಾತಾ ಇಲ್ಲಿ ತನ ಬಂದಿ ಅಂದಿದ್ ನನ್ ತಪ್ಪಾಗ್ಯದ, ಮತ್ ಇನ್ ಹೆಂಗ್ ಮಾಡೋದನ್ನ ಏನಿಲ್ಲ, ನೀ ಎಲ್ಲಿ ಹೋಗಿ ಬಟ್ ಉರ್ತಿಲ್ಲ ಅಲ್ಲೇ ನಾ ಉದಯ ಆಗ್ತೀನಂದಳ ಗಂಗಾ ಮಾತೆ. ಯಾಕೆ ಹೋಗ್ಲತ್ತೆ ಹತ್ತತ್ ಬಂದ್ ಅಲ್ಲಿ ಆ 1 ಕಿಲೋಮೀಟರ್ ಮೇಲೆ ಅಲ್ಲಿ ಬಂದ ಬಟ್ ಉರ್ದ. ಅದಕ್ಕೆ ಈ ಸದ್ದ ಬಟ್ಟಬಾವಿ ಇರ್ತಾರೆ.
ಬಟಬಾವಿ ಅಂತ ಹೇಳಿ ಇಲ್ಲಿಂದ 1 ಕಿಲೋಮೀಟರ್ ಆಗ್ತದೆ.
ಹಾ, ಇಲ್ಲಿಂದ 1 ಕಿಲೋಮೀಟರ್ ಬಟ್ಟಬಾವಿ ಅಲ್ಲಿ ಎಲ್ಲಮ್ಮ ದೇವಿ ವಾಸ ಐತ್ರಿ.
1 ಕಿಲೋಮೀಟರ್.
ಆ ಗಂಗಾದೇವಿ ದಂಡಿ ಮೇಲೆ ಎಲ್ಲಮ್ಮ ದೇವಿ ವಾಸ ಐತಿ. ಬಟ್ಟಬಾವಿದಿಂದ ವಾಟರ್ ಸಪ್ಲೈ ಯಾವಾಗ ಇಲ್ಲಿಗೆ ಹಾಕೈತ್ರಿ ಅದು.
ಇಲ್ಲಿ ರೀ.
ಹಾ, ಅಲ್ಲಿಂದ ಇಲ್ಲಿಗೆ ಹಾಕತ್ತೆ. ಇದನ್ನ ಹೊಂಡ, ಇದಕ್ಕೆ ಈ ಸಾರ್ವಜನಿಕರು ಎಲ್ಲರೂ ಉಪಯೋಗ ಮಾಡ್ತಿದ್ರು ಇದು ನೀರ
ಅಂದ್ರೆ ಕುಡಿಲಾಕ
ಕುಡಿಲ್ಲ ದನ ಕರ
ಕುಡಿಲಿಕ್ಕೆ, ಜಳಕಕ್ಕ ಬಳಕಕ್ಕಿಲ್ಲ. ದನ ಜಾನುವಾರ ಪ್ರಾಣಿ ಪಕ್ಷಿಗಳನ್ನು ಬೇಕಾದಂಗ ಒಳಗೆ ಬಿಟ್ಟೆ ಕುಡಿಸ್ಕೊಂಡು ಹೋಗ್ಬೋದು. ಈಗೆಲ್ಲಾ ಕಡೆ ಬೋರ ಬರಲಾಗ್ಯಾವ. ಆಗಿನ ನಮ್ಮ ತೊರವಿ ಗ್ರಾಮಕ್ಕೆ ಇದೇ ಒಂದು ಮುಖ್ಯವಾಗಿರ್ತಕ್ಕಂಥ ಪ್ರಾಮುಖ್ಯತೆ.
ನೀರು
ಮತ್ತೆ ಇದ್ರೊಳಗೆ ನಮ್ಮ ಊರನ್ನವ್ರು ತಿಳಿದವ್ರು ಯಾರು ಕಾಲದ ಎದ್ದಂಗಿಲ್ಲ.
ಹ್ಞೂ ರೀ.
ಯಾಕಂದ್ರ ಲಕ್ಷ್ಮೀದೇವಿ ಪೂಜೆ ಇದೇ ಶೀತಾಳದಿಂದ ಆಕೈತಿ.
ಇಲ್ಲ ರೀ, ಇಲ್ಲಿಂದ ನಾವು
ಹಾ, ಇಲ್ಲಿಂದ ಶೀತಾಳ ದಿನಂಪ್ರತಿ ಆದ್ರೂ ಇನ್ನಾದ್ರೂ ಅದಕ್ಕೆ ನಮ್ಮ ಊರನ್ನವ್ರು ಯಾರು ತಿಳಿದ ಕಾಲು ಎದ್ದಂಗಿಲ್ಲ. ಆ ಪರಸ್ತವ್ರು ಯಾರ್ಯಾರು ಬಂದ್ರೆ ಕಾಲು ಎದ್ದಬಹುದು.
ಹಾಂ ಹಾಂ
ಗೊತ್ತಿಲ್ಲ.
ಆ ನಂತರ ಇಲ್ಲಿಂದ ಈ ನೀರು ಸಪ್ಲೈ ಆಗಿ ಬಿಜಾಪುರದಲ್ಲಿ ತಾಸ್ಬೌಡಿ ಅಂತ ಹೇಳಿ ತಾಸ್ಬೌಡಿ ಸಪ್ಲೈ ಆಕೈತಿ ಇಲ್ಲಿ ನೀರು.
ಹಾಂ ಹಾಂ.
ಅವಾಗ ನಮ್ಮ ಹಿರಿಯರು ನಮ್ಮಂತ ಬರೀ ನಮ್ಮ ಇಸ್ಲಾಂ ಧರ್ಮದವರಾಗಿರ್ತಕ್ಕಂಥ ನೂರ್ ಸಾಬಣ್ಣ ಬಾಗವಾನ್ ರೀ ಇವರು ಒಳ್ಳೆ ಕಲಾವಿದರು, ರಿವಾಯತಿ ಪದಗಳನ್ನ ಹಾಡ್ತಕ್ಕಂಥ ಪ್ರಖ್ಯಾತಿ ಕಲಾವಿದರು. ಇವ್ರನ್ನೆಲ್ಲ ನೋಡಿ ನಾವು
ಅಂದ್ರೆ ಏನಾರು ಒಂದ್ ವಿಶೇಷ ಏನಾಗಿದ್ರೆ ತರ್ವಿ ಅಂದ ತಕ್ಷಣ ಕಲಾ ಹುಟ್ಟು ಜಾಗ ಅಂತಾರೆ.
ಹಾ ಪ್ರತಿಯೊಂದು ಧರ್ಮ ಪ್ರತಿಯೊಬ್ಬೊಬ್ರು
ತಳಪಾಯ ಇದೆ.
ಅಂದ್ರೆ ಕಲಾವಿದ್ರು ಹುಟ್ಟು ಜಾಗನ ನಮ್ಗೆ
ಹಂಗೆ ನಾವ್ ಅನ್ನಂಗಿಲ್ಲ, ದೇವ್ರು.
ಖರೇನೆ, ಸುಳ್ಳಲ್ಲ.
ಹಾ, ತಾಯಿ ದೇವ್ರ ಆಶೀರ್ವಾದ.
ಇಲ್ಲಿ ಯಾರು ಇದು ಆಗಿ ಹೋಗಿಲ್ಲ ಬಿಡ್ರಿ.
ಹೋಗಿಲ್ಲ, ಯಾರು ಫೇಲ್ ಆಗಿಲ್ರಿ ಇಲ್ಲಿ.
ಇಲ್ಲಿ ಯಾವ್ದು ಬೇಕಾದ್ರೆ ಮಾಡಿದ್ರೆ ಎತ್ತಿದ ಕೈನೇ ಆಗ್ಯಾವ.
ಹಾ, ಇಲ್ರಿ, ಎಷ್ಟು ಕಲಾವಿದರಾಗ್ಯಾರ ಎಲ್ಲರೂ ಹೊರಹೊಮ್ಮ್ಯಾರ್ರಿ.
ಹಾ
ಹೊರಹೊಮ್ಮೆ ಎಲ್ಲರೂ ಪ್ರಖ್ಯಾತಿಯನ್ನು ಪಡ್ಕೊಂಡ್ರು. ಇವರು ಒಳ್ಳೆ ಅನುಭವಿ ಕಲಾವಿದ್ರಿ. ಇಲ್ಲಿ ನಮ್ಮ ಊರಲ್ಲಿ ಯಾವುದೇ ಜಾತಿ ಕುಲ ಭೇದ ಧರ್ಮಗಳಿಲ್ರಿ.
ಏನಿಲ್ಲ.
ಮತ್ತೆ ಈ ನೀರ್ ಹೆಂಗಂದ್ರಿ, ನಮ್ಮ ಊರಾಗ ಈಗ ಮೊದಲು ಕೋರ್ಟ್ ಇದ್ದು, ಈಗ ಹೆಂಗ್ ಕೋರ್ಟ್ ಅದಲ್ರಿ, ಮೊದಲು ನ್ಯಾಯ ನಿರ್ಣಯಗಳಾಗ್ಬೇಕಾದ್ರ ಊರನವರೆಲ್ಲ ಕೂಡ ನೀ ಕೆರಿ ಮುಣಿಗಿ ಗುಡಿ ಹೋಗ್ತಂದ್ರ ನ್ಯಾಯ ನಿನ್ನಂತೆ ಐತಿದ್ರಿ.
ಹ್ಞೂ ರೀ.
ಏನಾದ್ರೂ ನಮ್ಮ ಹಂಗ ಇದನ್ನೈತ್ರಿ.
ಅಟ್ ಐತಿದು.
ಈಗೆಲ್ಲ ಕೀಡಿಗೆ ಔಷಧದ ಹೊಡ್ಲಕ್ಕ ಔಷಧ ಬಂದಾವ. ಏನಾದ್ರೂ ನಮ್ಮ ಊರಾಗಿನ ಹಿರಿಯರು ಈ ಕೆರೆಯಾಗಿ ನೀರು ಒಯ್ದು ಭೂಮ್ಯಾಗ ಹೊಡೆದ್ರಂದ್ರ ಹೊಲ್ದಾಗ ಆಗಿರ್ತಕ್ಕಂಥ ಕ್ರಿಮಿ ಕೀಟಗಳೆಲ್ಲ ಬೆಳಿಗ್ಗೆ ಒಳ್ಳೇದಾಕಿದ್ನ ಉದ್ದೇಶ ಐತ್ರಿ.
ಬೆಳಿಗ್ಗೆ
ಅಂತ ಒಂದು ಸಂಕಲ್ಪ ಈ ಹೊಂಡದ್ದೈತ್ರಿ. ಇಲ್ಲಿ ಬಲಕು ಗಂಗಾನೆ ಎಡಕು ಗಂಗಾನೆ, ಆ ನಡಬರ್ಕ್ ಮಹಾಲಕ್ಷ್ಮೀ ದೇವಿ.
ಹೌದು.
ಈ ಲಕ್ಷ್ಮೀ ದೇವಿ ಚರಿತ್ರೆ ಮುಂದೆ ಹೇಳನ್ರಿ.
ಅದಕ್ಕಾಗಿ ನೀವೊಂದು ಪದ ಬರ್ದಿದ್ರಲ್ರಿ ಮಹಾಲಕ್ಷ್ಮಿ ಇದ
ಹಾ, ಇತಿಹಾಸ ಪುಟದಲ್ಲಿ ತೊರವಿಯ ಗ್ರಾಮ ಅಲ್ಲಿ ಐತಿ ನೋಡ್ರಿ ಲಕ್ಷ್ಮೀ ನರಸಿಂಹನ ಧಾಮ.
ಹಾ ಹಾ ಹೌದು, ಆಡಲ್ಲ.
ಹಾಡ್ಯಾರ್ರಿ. ಅದ್ ಪದ ಬಹಳ ನಾವು ಕೇಳೇವ್ರಿ.
ಏ ದೊಡ್ಡ ಕಲಾವ್ರಿ ಅವ. ಏ ಇವನ್ ಹಂಗ ಮಾತಾಡೋಕೆ ಯಾರು ಇಲ್ಲಿ ಸುತ್ತ ಆದ್ಮ್ಯಾಗ.
ಇಲ್ಲ ಇಲ್ಲ, ಸುಮ್ಮ ಅಲ್ರಿ, ಕಲಾವಂತರಿಗೆ ನಾವು ಒಳ್ಳೆ ಕಲಾವಂತರ ಯಪ್ಪಾ, ಅದು ಏನ್ ಹೇಳಕ್ಕಾಗಲ್ಲ ಬಿಡ್ರಿ.
ಏ ಆ ಹಿಂಡಿ ಜಟ್ಟೆಪ್ಪ ಬಿದ್ದ, ಹಿಂಡಿ ಜಟ್ಟೆಪ್ಪ ಹೆಚ್ಚಾದಿವ. ಹಿಂಡಿ ಜಟ್ಟೆಪ್ಪಗ ಯಾರು ಇಲ್ಲಿ.
ಮತ್ತೊಂದು ವಿಶೇಷ ಅಂದ್ರ ಅನ್ನಾರಿ, ಈಗ ಏನಾಗ್ಯದ್ರಿ, ಈಗ ಈ ಬ್ಯಾಸ್ಗಿ ಕಾಲ ರೀ, ಫುಲ್ ಬ್ಯಾಸ್ಗಿ ಕಾಲ ಅದ್ರಿ.
ಹೌದ್ರಿ,
ಎಲ್ಲಾ ಕಡೆನೂ ನಮ್ ಹೊಳಿ ಕಡೆನೂ ನಮ್ ಹೊಳ್ಯಾಗಾದ್ರೂ ಈಗ ನೀರ್ ಕಡಿಮೆ ಅದರಿ. ಬಟ್ ಇಲ್ಲಿ ತರ್ವಿ ಆಸ್ಪಾಸ್ ಇಲ್ಲಿ ಯಾವ್ದು ಹೊಳಿ ಅಂತದ್ ಏನಿಲ್ರಿ.
ಏನಿಲ್ರಿ,
ಬಟ್ ಇಲ್ಲಿ ನೀರ್ ಯಾವ ರೀತಿ ಇದೇ ರೀತಿ ಇರ್ತಾವ್ರಿ?
ಏ ಇಲ್ಲ ಇಲ್ಲ,
ಅದನ್ನ ಹೇಳ್ತನಲ್ರಿ, ಸಾಕ್ಷಾತ್ ಗಂಗಾದೇವಿನೇ ಉಗಮ ಆಯ್ತು ಸ್ಥಳ ರೀ ಇದು.
ಈಕಿದೇ ಪುಣ್ಯ ಇಲ್ಲಿ ಇದು ಆಗ್ಬೇಕ.
ಅಲ್ಲಿಂದ ಇದು ಬತ್ತಿಲ್ರಿ, ಯಾವಾಗ ಬೇಕಂತ ಬರಗಾಲ.
ನಾವು ತೋಳ ನೋಡ್ತೀವಿ ಒಣಗಿಲಿದು, ನಮ್ಮ ಬಾಯಿ ಒಣಗಿದ್ ನೋಡಿ ತೆಳಗಲ್ಲಿ ನೋಡ್ತೀವಿ ಅದು.
1972ರ ದುಷ್ಕಾಲ ಬಿದ್ರಿ, ಆಗ ಸಹಿತ ಮಣಗಿಲ್ಲ ಇದು.
ಹಾ ಒಣಗಿಲ್ಲ ಇದು ಇದ್ದಿದೆ.
ಒಂದ್ ಸ್ವಲ್ಪ ಯಾಕೆ ನೀರ್ ಇರ್ತೈತ್ರಿ ಕುಡಿಲಿಕ್ಕಲ್ಲಿ ಮನುಷ್ಯನಿಗೆ ಬದುಕ್ಲಿಕ್ಕೆ ಇದನ್ನ ಐತಿ.
ಹಾ ಏ ಕೊಡ ತುಂಬ್ಕೊಂಡು ಒಯ್ಯವಲ್ರಿ.
ನಾವ್ 72ರಾಗ ಹುಟ್ಟಿಲ್ರಿ, 74ರಾಗ ಹುಟ್ಟಿದ್ವಿ. ನಮ್ಮ ಕೈ ಹಿರಿಯರುಗಳು.
ಏ ನಾವು ನೀರು ಒಯ್ದೇವು.
ಹಾ, ಇನ್ನೊಬ್ರದಾರಿ ನಮ್ಮ ಇವ್ರ ಬ್ರದರ್ ಅವರು, ನಮ್ಮ ಮುಬಾರಕ್ ಬಾಗ್ವಾನ್ ಅವರು ಒಳ್ಳೆ ಕಲದ್ರು.
ಮುಬಾರಕ್ ಬಾಗವನ್ ನಮ್ಮ ಅವನ ಮಗ ಇವ.
ಅವ್ರು ಅಂತ ನಾಲ್ಕು ನುಡಿಗಳನ್ನು ಹೇಳಿದ್ಮೇಲೆ ನಾವು ಎಷ್ಟೋ ನಮ್ಮ ಡೊಳ್ಳಿನ ಸಂಘ ಬಳಸ್ಕೊಂಡಿವಿ ವಿಷಯಗಳು.
ಹೌದೌದು. ಏ ನಮ್ಗ ಸಣ್ಣವ್ರು ಬಾಳ್ರಿ ಅವ್ರು.
ಅಂದ್ರೆ ಈ ಕಡೆ ಪುಣ್ಯಕ್ಷೇತ್ರದಲ್ಲಿ ಏನದರಿ ಅಂದ್ರೆ ಯಾವುದೇ ಇಸ್ಲಾಂ ಧರ್ಮದವರಾಗ್ಲಿ, ಕುರುಬ ಸಮಾಜ ಆಗ್ಲಿ, ಇನ್ನಿತರ ಸಮಾಜ ಎಲ್ಲ ಯಾವ್ದು ಕೂಡ ಜಾತಿ ಧರ್ಮ
ಏ ಇಲ್ಲ ಇಲ್ಲ,
ಇಲ್ಲಿ ಏನಿಲ್ರಿ, ಪ್ರತಿ ಈಗ ಅವರು ಇಸ್ಲಾಂ ಧರ್ಮ ಇದ್ರು ಶುಕ್ರವಾರಕ್ಕೊಮ್ಮೆ ಬತ್ತಪ್ಪದೆ ಗುಡಿಗೆ ಬಂದು ನಮಸ್ಕಾರ
ಒಂದೇ
ದೇವ್ರು ಬಂದೇ ಹೋಗ್ತೇವ್ರಿ ನಾವು.
ಮಾಡ್ಕೊಂಡು ಅಂಗಾರ ಅಂಗಾರ ಎಲ್ಲ ಸ್ವೀಕಾರ ಮಾಡಿ ನಮ್ಮಲ್ಲಿ ನಮ್ಮ ಸಂಘದಾಗ ಡೊಳ್ಳಿನ ಪದ ಹಾಡ್ದವ್ರು ಇದಾರೆ ಇಸ್ಲಾಂ ಧರ್ಮದ.
ಹಾ ಏ ಗುಲಾಬ್ ಹತ್ತಿ ಅದಾನ್ರಿ.
ನಮ್ಮ ಪಿಂಜರ್ ಭಾಷೆ ಬಣ್ಣ ನದಾಪ ಅವರು ತೀರ್ಕೊಂಡ್ರಿ, ಇನ್ನೊಬ್ರು ಅದಾರ ಗುಲಾಬಣ್ಣ ನದಾಪ.
ಹ್ಮ್ ಏ ಆಳ್ ಮತ್ತೆ ಭಾಳ ಚಲೋ ಆಡ್ತಿದ್ದ ಅವನು
ಸಾಕಷ್ಟು ಮಂದಿ ನಮ್ಮಲ್ಲಿ ಡೊಳ್ಳಿನ ಪದ ಎಲ್ಲಾ ಸಮಾಜದವ್ರು ಹಾಡ್ಯಾರ. ಮರಾಠ ಸಮಾಜದವ್ರು ಹಾಡ್ಯಾರ, ಲಿಂಗಾಯತ ಸಮಾಜದವ್ರು ಹಾಡ್ಯಾರ, ನಾವಿ ಸಮಾಜದವ್ರು ಹಾಡ್ಯಾರ, ಕುರುಬ ಸಮಾಜದವ್ರು ಹಾಡ್ಯಾರ, ಇಸ್ಲಾಂ ಧರ್ಮದವ್ರು ಹಾಡ್ಯಾರ, ಎಲ್ಲಾ ಸಮಾಜದವ್ರು ಡೊಳ್ಳಿನ ಪದ.
ಎಲ್ಲಾರು.
ಒಳಗಡೆ.
ಹಾ.
ನೆಕ್ಸ್ಟ್.
ಅಂದ್ರ ಜ್ಯೋತಪ್ಪ ಮುತ್ಯಾರ
ಜ್ಯೋತಪ್ಪ ಮುತ್ಯ.
ಹಾ,
ಅಂದ್ರ ಇವ್ರೇನ ಅದು
ಇವರು ಪ್ರಥಮಕ್ಕ ಲಕ್ಷ್ಮೀ ದೇವಿನ ಪೂಜೆ ಮಾಡಿದವ್ರಿ,
ಮೊಟ್ಟ ಮೊದಲು ಪೂಜೆ ಮಾಡಿ
ಹಾ, ಫಸ್ಟ್.
ಮೊದಲು ಪೂಜೆ ಮಾಡಿದವ್ರು. ಈ ಕ್ಷೇತ್ರಕ್ಕೆ ಈ ದೇವರು ಬಂದ ನಂತರ ಫಸ್ಟ್ ಪೂಜೆ ಯಾರು ಮಾಡ್ಬೇಕು ಯಾರು ಮಾಡ್ಬೇಕು ಅಂತೇಳಿ ಊರಾಗೆಲ್ಲ ಗುಡಾರ್ತ ಹಿಡಿತು. ಅವ್ರು ಮಾಡ್ಬೇಕು, ಈ ಸಮಾಜದವ್ರು ಮಾಡ್ಬೇಕು. ಏನು ಇವ 9 ತಿಂಗಳ ಕೂಸ. ಆ ತಾಯಿ ಹಡದಕೆರಿಂದ 9 ತಿಂಗಳಾದ ಮೇಲೆ ಕೂಸಿನ ತೊಗೊಂಡು ದೇವಸ್ಥಾನಕ್ಕೆ ಬಂದ. ದೇವಸ್ಥಾನದಾಗ ಎಲ್ಲ ಸಮಾಜ ಸರ್ವ ಮಂಡಳಿ ಎಲ್ಲ ಕೂಡಿಸ್ಯಾರ, ಯಾರಿಗೆ ಹೆಚ್ಚು ಪೂಜೆ ಅಂತ ಹೇಳಿ. ಈ 9 ತಿಂಗಳ ಕೂಸ ತಾಯಿ ಉಡ್ಯಾಗ ಎದ್ದು, ಇಲ್ಲ ಈ ದೇವರ ಪೂಜೆ ನಾ ಮಾಡ್ತೀನಿ ಅಂತ ಹೇಳಿ
ಓಹೋ, 9 ತಿಂಗಳದ ಕೂಸಿದ್ದಾಗಲೇ ಹೇಳ್ಯಾರ.
ಕೂಸಿದ್ದಾಗಲೇ ಹೇಳ್ಯಾರ.
ಹ್ಮ್
ಇವ್ರು ಪೂಜೆ ಮಾಡಿದೆ 9 ತಿಂಗಳ ಕೂಸಿ ಇವ್ರು ಮಾತಾಡೈತಿ ಹಿಂಗೆಲ್ಲ ಹೇಳ್ತಂದ್ರೆ ಅವ್ರಿಗೆ ವಾಪಸ್ ಇರ್ತೇಳಿ. ಆ ನಂತರ ಇದು ನಮ್ಮ ಹಾಲು ಮತ್ತು ಸಮಾಜ ಪೂಜೆ ಬಂತು. ಇದನ್ನು ಮೊದಲ ಗೊರ ಸಮಾಜದವ್ರು ಮಾಡ್ತಾರೆ ಪೂಜೆ,
ಹ್ಮ್ ಹೂಗಾರ ಹೂಗಾರ ಕಡೆ ಐತಿ.
ಹುಗಾರ್ ಅವ್ರು ಮಾಡ್ತಿದ್ರು. ಇದು ಮೂಲತಃ ಇದು ಗುಡಿ ಲಕ್ಷ್ಮೀ ದೇವಸ್ಥಾನದ ದೇವಿದಲ್ಲ, ಇದು ಪೂರ್ವದಲ್ಲಿ ಇರ್ತಕ್ಕಂಥ ಹಿರೋಡೇಶ್ವರ ದೇವಸ್ಥಾನ. ಆ ಒಳಗೆ ಲಕ್ಷ್ಮೀ ಮೂರ್ತಿಯಿಂದ ಒಂದು ಮೂರ್ತಿ ಐತಿಲ್ಲ, ಆ ಕ್ಷೇತ್ರ ಅದು ಆರಾಧ್ಯ ದೇವ ಅಂದ್ರೆ ಹಿರೋಡೇಶ್ವರ.
ಹಾ ಹಾ ಹಾ.
ಇದನ್ನ
ಅಂದ್ರೆ ಈಗ ಮೂಲತಃ ನಮ್ಮ ಕುರುಬರು ಅಂದ್ರೆ ಹಾಲು ಮತ ಸಮಾಜಕ್ಕೆ ಪೂಜೆ ಬರ್ಬೇಕಾದ್ರ
ಇವರೇ ಕಾರಣ.
ಇವರೇ ಕಾರಣ. ಇವ್ರು ನಾ ಮಾಡ್ತೀನಿ ಯಾರಿಗೆ ಮಾಡೋಣ ಯಾರನ್ನು ಅವ್ರ ದೇವ್ರು ಬರಗೊಟ್ಟಿಲ್ಲ ಅದು ಯಾರನ್ನ.
ಹ್ಮ್
ಅವರು ಹುಗಾರ್ ಸಮಾಜದವ್ರನ್ನ ಗೊರ ಸಮಾಜದವ್ರನ್ನ ಎಷ್ಟೋ ಪೂಜೆ ಮಾಡಿದ್ರು ಬರಗೊಟ್ಟಿಲ್ಲ. ಇನ್ನು ಯಾರಿಗೆ ಮಾಡಬೇಕು ಹಿಂಗೆ ಮಾಡೋದನ್ನ ಆ 9 ತಿಂಗಳಿದ್ದಾಗ ಕೂಸ ಇದ್ದಾಗ ಮಾತಾಡಿದಾಗ ಇವನಿಗೆ ಪೂಜೆ ಒಪ್ಪಿಸಿರು. ಈ ಬಡ್ಡಿದಿಂದ ನಮ್ಮ ವಂಶಾವಳಿ ಚಾಲು ಆಯ್ತು. ಕ್ಷೇತ್ರದ 7 ದಿವಸದ ಜಾತ್ರೆ ರೀ.
ಹ್ಮ್
ಹುಣಿವೆ 5 ದಿವಸ 3 ಪೂರ್ವದಲ್ಲಿ ಇರ್ತಕ್ಕ ಹುಣಿವೆಕ್ಕಿಂತಲೂ ಮೊದಲಿನ 5 ದಿವಸ ರಂಗ ಕುಂಭರಂಗ ಹಾಕ್ತೀವ್ರಿ.
ಹ್ಮ್
ಕುಂಭರಂಗ ಹಾಕುವಂತ ಚಾರ್ಜ್ ಈ ಹಿಂದೆ ಹಿರಿಯರು ಮಾತಾಡ್ತಿದ್ರು, ಏ ಮೇಲ್ನಾಡ ಗೌಳ್ಯಾರ ರಂಗ ಹಾಕಿದ್ರು, ಆ ರಂಗದ ಚಾರ್ಜ ಇವರು ಸೋಮರಾಯ ತುಕ್ಕಪ್ರಾಯ ಗೌಡ್ರ ಹಂಗ ಅಂತ ರಂಗ ಹಾಕಿ ಈ ಕಾರ್ಯಕ್ರಮ ಚಾಲು ಆಗ್ತದೆ.
ಹ್ಮ್ ಹ್ಮ್ 19 ತಾರೀಕಿಗೆ ಬರ್ರಿ,
7 ದಿವಸ ಸತತ ಜಾತ್ರೆ ರೀ.
19
ರಂಗ ಇರ್ತದ.
19ನೇ ತಾರೀಕು ಚಾಲು ಆಯ್ತಂದ್ರ 25ನೇ ತಾರೀಕು ಜಾತ್ರೆ ಮುಕ್ತಾಯ ಆಕೈತಿ.
ಹಾ, ಹುಣ್ಣಿಮೆಗೆ ಜಾತ್ರೆ ನಾಟಕ ಇರ್ತದ.
ಈಗ ನಾಟಕ ರೀ.
ಹಾ, ಇದ್ರದ್ದೇ ಹೇಳೇವು ಸಂಗೊಳ್ಳಿ ರಾಯಣ್ಣದೇ ಹೇಳೇವು.
ಎಷ್ಟು ದಿವಸ ಇರ್ತದ ಜಾತ್ರೆ?
7 ದಿವಸ ಜಾತ್ರೆ, ಒಂದು ವಾರ ಪೂರ ಪರ್ಯಂತರ
7 ದಿವಸ ಜಾತ್ರೆ.
ಫುಲ್ ಒಂದು ವಾರ.
ಜಾತ್ರೆ.
ಜಾತ್ರೆ ಅಂದ್ರೆ ಇಲ್ಲಿ
5-7 ದಿವಸ ಮಹಾಪ್ರಸಾದ. ಹಾ,
ಮಹಾಪ್ರಸಾದ ಇರುತ್ತೆ.
ಹಾ,
ಎಲ್ಲರಿಗೂ ಪ್ರಸಾದ ಬಂದವ್ರಿಗೆ ಪ್ರಸಾದ ಮಾಡ್ಬೋದು ರೀ. 5-7 ದಿವಸ ಎಲ್ಲ ಕಾರ್ಯಕ್ರಮ ರೀ. ಡೊಳ್ಳಿನ ಪದ ಅನ್ರಿ, ನಾಟಕ ಅನ್ರಿ, ಚೌಡಿಕೆ ಅನ್ರಿ, ಶಾವರಿಕೆ ಅನ್ರಿ, ಪ್ರತಿಯೊಂದು ದಿನದಲ್ಲಿ ಒಂದೊಂದು ಕಾರ್ಯಕ್ರಮ.
ಹ್ಮ್
ಊರೆಲ್ಲ ಒಗ್ಗಟ್ಟಾಗಿ.
7 ದಿನ 7 ರಾತ್ರಿ ಕಾರ್ಯಕ್ರಮ ಇರ್ತಾವ.
ಮತ್ತ ಅಷ್ಟು ಕಾರ್ಯಕ್ರಮ ಇದ್ರು ಊರಾಗ ಒಬ್ಬರಿಗೆ 1 ರೂಪಾಯಿ ಪಟ್ಟಿ ಹಾಕಂಗಿಲ್ರಿ.
ಯಾಕ್ರಿ? ಹ್ಮ್
ಇನ್ನತನ ನಮ್ಮ ಲಕ್ಕವಾಯಿ ಜಾತ್ರೆ ಮಾಡ್ತಿದ್ದೇಳಿ ಪಟ್ಟಿ ಯಾರಿಗೆ ಒಂದ್ 10 ರೂಪಾಯಿ ಕೊಡ್ರಿ, 5 ರೂಪಾಯಿ ಕೊಡ್ರಿ, 100 ರೂಪಾಯಿ 1000 ಕೊಡ್ರಿ ಇಲ್ಲ.
ಇಲ್ಲ.
ಎಲ್ಲಾ ದೇವಸ್ಥಾನ ಕಮಿಟಿನ ಹೆಂಗೈತ್ರಿ, ದೇವಸ್ಥಾನಕ್ಕೆ ಪ್ರಾಫಿಟ್ ಹಂಗ ಆದಾಯ ಐತಿ, ಅದ್ರ ಮೇಲೆ ಖರ್ಚು.
ಹಂಗದ.
ಅಂದ್ರೆ ಈಗ ತಾಯಿದ ಅಂದ್ರ ಲಕ್ಕವಾಯದ ಪಾಲಿಕೆ ಏನಾರ ಹೊರಗಡೆ ಹೋಗ್ತದ್ರಿ?
ಆ ಹೊರಗೆ ಇಲ್ರಿ, 5 ದಿವ್ಸ ಇರ್ತಾನೆ ಊರಾಗ ಒಂದ್ ಇನ್ನೊಂದು ಗದ್ದಿಗೆ ಮನೆ ಐತ್ರಿ. ಅಲ್ಲಿಂದ ಹುಣಿವೆ 5 ದಿವ್ಸ ಇರ್ತೆ ಈ ಕ್ಷೇತ್ರಕ್ಕೆ ಬರ್ತಾಳ್ರಿ. ಇಲ್ಲಿ 7 ದಿವ್ಸ ಇಲ್ಲೇ ಕುಂಡಿರ್ತಾಳ್ರಿ. ಆ 6ನೇ ದಿವ್ಸಿಗೆ ಹುಣಿವೆ ಆದ ಮರಿ ಅಂಬ್ಲಿ ಬನ ಆಗ್ತದೆ. ಅಂಬ್ಲಿ ಬನ ಅದು ರಾತ್ರಿ 12 ಗಂಟೆಗೆ ಪಲ್ಲಕ್ಕಿ ಹಾಕಿ ದೇವ್ರ ಕೂತಳಂದ್ರ ಮರುದಿವ್ಸ ಸಾಯಂಕಾಲ 5 ಗಂಟೆ ಹಾಕಿದ್ರಿ ಮೆಟ್ಟಿಗೆ ಹತ್ಬೇಕಾದ್ರೆ ಇಲ್ಲಿಂದ ಅಟ್ಟೆ.
ಇಟ್ಟೆ ಹೋಗ 5 ಹಾಕೋದು
ಮರುದಿವ್ಸ ಒಂದ್ ಹಗಲ ಒಂದ್ ರಾತ್ರಿ ಹೋಗಿ ಮೆಟ್ಟಿಗೆ ಹತ್ತಾಳ್ರಿ.
ವಜ್ಜಿ ನೋಡು ಕುಸ್ತಿ
ಅಂತ ಒಂದು ಕ್ಷೇತ್ರ ಐತಿ. ಅಂತ
ಈಗ ಲಕ್ಕವಾಯಿ ಬಂದ ದೂರಿಂದ ಬರ್ತಾರ ಅಂತ ಅನ್ಕೋರಿ, ಏನಾರೇ ಬೇಡ್ಕೊಂಡು ಅಥವಾ ಇಲ್ಲ ಇಲ್ಲಿ ಏನಾರೇ ಕೌಲು ಹಾಕೋದಾಗ್ಲಿ ಅಥವಾ ಇಲ್ಲ ಇಲ್ಲಿ ಏನ್ರೆ ಸಿದ್ಧಾಟಿಗೆ ವಿಷಯ ನಡೆದ ಹಿಂಗ ಏನ್ರೆ ಸಿದ್ಧಾಟಿಗೆ ಎಲ್ಲ ಹೇಳ್ತಿರ್ತಾರಲ್ಲ ಕೆಲವು ಮಠ ಮನೆ.
ಇಲ್ಲಿ ಕೌಲ್ ಹಚ್ತಾರೆ, ನಮ್ಮಲ್ಲಿ ಅಡಿಕೆ ಕೌಲ್ ಹಚ್ತಾರೆ. ಹಾ, ಅಡಿಕೆ ಕೌಲ್ ಹಚ್ತಾರ. ಪೂಜಾರಿಗಳು ಆ ಏನು ಎಡಬಲ್ಲ ಹೇಳ್ತಾರ, ಅವ್ರಿಗೆ ಗುರ್ತಾಕೈತ್ರಿ. ಮತ್ತೆ ಎಷ್ಟೋ ಮಂದಿ ಬಂದ್ ಈ ಕ್ಷೇತ್ರಕ್ಕೆ ಬಂದ್ ಬರೀ ಹರಕೆ ಹೊತ್ತು ಹೋದ್ರೆ ಸಾಕ್ರಿ, ಹರಕೆ ಮೇಲೆ ಜಾಸ್ತಿ.
ಇಲ್ಲಿ ಹರಕೆ ಮೇಲೆ ಜಾಸ್ತಿ ಇದೆ.
ಈಗ ಒಂದ್ಸಲ ನಮ್ಮ ಮುತ್ತು ಬಂದಿದ್ರಿ ಸಂಭವ, ಒಂದ್ಸಲ ಇವರು ಕೇಸ್ತಿ ಸಿದ್ದವ್ರೆಲ್ಲ ಕೂಡ ಬಂದಿದ್ರಿ.
ಕೇಳೋದು ಬೇಕಾಗಿಲ್ಲ.
ಇಲ್ಲಿ ಬಂದಾಗ ಅಚಾನಕ್ ನಾವು ಅಲ್ಲಿ ಬಂದು ಕೂತಿ ಒಂದು ಹುಡುಗ ಕಳ್ಕೊಂಡಿತ್ರಿ. ಅವ್ರು ಕಾಕಂಡಿಗೆ ಹತ್ರ ಅವ್ರು ಬಂದು ಕಳ್ಕೊಂಡಾಗ ನಮಗೊಂದು ಫೋಟೋ ತಂದು ತೋರಿಸಿರ ಅವ್ರು, ಈ ಹುಡುಗ ಸಿಕ್ಕೈತೇನ್ರಿ ಅಂತೇಳಿ. ನಾ ಏನ್ ಹೇಳಿದ್ರಿ ಅವ್ರಿಗೆ, ನಾವು ಈ ಲಕ್ಷ್ಮೀದೇವಿ ಪೂಜಾರಿಗಳು.
ನಿಮ್ಗೂ ಪೂಜೆ ಬರ್ತದೆ?
ಹಾ, ನಮಗೂ ಪೂಜೆ ಬರ್ತೈತಿ.
ಬರ್ತದಲ್ಲ,
ನಿಮ್ಗೆ ಎಷ್ಟು ತಿಂಗಳು ಇರ್ತದೆ?
ನಮಗ ಒಂದು ತಿಂಗಳು ಬರ್ತೈತ್ರಿ, 2 ವರ್ಷಕ್ಕೆ ಒಂದು ತಿಂಗಳ.
ಒಂದ್ ತಿಂಗಳು ಇರ್ತದೆ.
ಹಾ, ಒಂದು ತಿಂಗಳು.
ಜನ ಭಾಳ ಅದ
ಆ ನಂತರ ಅವ್ರು ಬಂದಾಗ ಈ ಹುಡುಗನ ಇಲ್ಲಿ ನೋಡಿಲ್ರಿ, ಮತ್ತೆ ಇಲ್ಲಿಗೆ ಬಂದಿರಿ, ಮತ್ತೆ ಬಂದಿರಿ ಅಂದ್ರೆ ದೇವ್ರಿಗೆ ಬೇಡ್ಕೊಂಡು ಹೋರಿ ಅಂದೆ. ಏನ್ರಿ ಅಂದ್ರು, ಏನಿಲ್ಲ ನಮ್ಮ ಕೂಸ ನಮ್ಮ ಹುಡುಗ ನಮಗೆ ಸಿಗ್ಲಿ ಅಭಿಷೇಕ ಮಾಡ್ತೈತಿ ಹೇಳ್ರಿ ಅಂತ ಹೇಳಿದೆ. ಅಭಿಷೇಕ ಮಾಡ್ತೈತಿ ಹೇಳ್ತೀವಿ ಅಂದಾಗ
ರೀ ಮಾಸ್ತರ,
ಹೇಳ್ರಿ ಅಂದಾಗ ಯಾಕೆ ಹೋಗ್ಲಾಕ್ರಿ ಅಂದ್ರು. ನಾ ಏನು ಹೇಳಿದೆ ಅವ್ರಿಗೆ, ನಿಮ್ಮ ಹುಡುಗ ಸಿಕ್ಕರನೆ ಈ ದೇವ್ರಿಗೆ ಬಂದು ಅಭಿಷೇಕ ಮಾಡ್ರಿ, ಇದಕ್ಕೆ ಈ ದೇವ್ರ ಕಡೆ ಹೊಳ್ಳಿ ನೋಡ್ಬೇಡ್ರಿ ಅಂದೆ.
ನೀವೊಂದಿಟ್ಟು ತರ್ಲ ನಿಮ್ಮಲ್ಲಿ.
ಆ ಹೊಳ್ಳಿ ಊರಿಗೆ ಹೋಗಿ ಸಾಯಂಕಾಲ ರಾತ್ರಿ ಫೋನ್ ಹಚ್ಚಿರಿ, ನಮ್ಮ ಹುಡುಗ ಸಿಕ್ಕೈತಿ ಸರ್ ಅಂತ ಹೇಳಿ ಬಂದು ಅಭಿಷೇಕ ಮಾಡ್ಕೊಂಡು ಹೋಗ್ಬಿಡ್ರಿ ಸರ್.
ನೋಡಿ ಅಲ್ಲಿ.
ಅಂತ ಒಂದು ಪ್ರಕೃತಿ ಐತಿ. ಮತ್ತು ನಾವೊಂದು ಮಾತು ಅದ್ರ ಬಗ್ಗೆ ಹೇಳೋದ್ರಿ, ನಾವು 6 ದಿವಸ ಮುಂಜಾನೆ ಬೆಳಗಿನ ಜಾವಕ್ಕ ಆ ದೇವಿ ಪೂಜೆ ಸಮಯದಲ್ಲಿ ಬಂದಿದ್ರ 6 ತಿಂಗಳು ಬಂದಿರತಕ್ಕಂಥ ಕಷ್ಟಗಳು ದೂರ ಆಗ್ತಾವ. ಇದು ನಮ್ಮ ಅನುಭವ. ನಮಗೀಗ 50 ವರ್ಷ ರನ್ನಿಂಗ್, 50 ವರ್ಷ ಮುಕ್ತಾಯ ಆಕೈತಿ 2 ತಿಂಗಳಿಗೆ. ನಾ ಈ ಕ್ಷೇತ್ರಕ್ಕೆ ನಾವು ಯಾವಾಗಾದ್ರೂ ಬರ್ತೀವಿ, ಕಷ್ಟ ಬರ್ತಂದ್ರೆ ಬಂದೀವಿ ಅಂದ್ರೆ 6 ತಿಂಗಳ ಕಷ್ಟ ಪರಿಹಾರ 6 ದಿವ್ಸ ಬಂದ್ರ, 6 ದಿವ್ಸ ಬಂದ್ರ ನಮಗೆ ಶ್ರೀಮಂತಿಗೆ ಬೇಕು, ಇದನ್ನ ಬೇಕಂದ್ರೆ ನಾವು ದುಡಿಬೇಕು, ಪಡಿಬೇಕು.
ಹೌದು, ಆದಾಗದ ಬೇರೆ ಇಲ್ಲ.
ದುಡಿಲಾರ್ದೆ ಕೂತು ಊಟ ಮಾಡಿ ಶ್ರೀಮಂತಿಗೆ ಬೇಡ್ತಂದ್ರೆ ಹೆಂಗ? ಅದಕ್ಕ ಆ ದೇವ್ರ ಮೇಲೆ ಯಾರು ನಂಬಿಕೆ ಇಟ್ಟು ವಿಶ್ವಾಸನ ಇಟ್ಟು ಭಕ್ತಿ ಇಟ್ಟು ಹಾಕ್ತಾರ.
ಅದು ಚಲೋನೇ ಆಗ್ಯದ ನೋಡಿ ಅವ್ರಿಗೆ.
ನಾವು ಬಂದಾಗ ಒಮ್ಮೆ
ಯಾರು ವಿಶ್ವಾಸ ಇಟ್ಟಾರ ಅವ್ರಿಗೇನು ಕಡಿಮೆ ಮಾಡಿಲ್ಲ.
ವಿಶ್ವಾಸ ನಮ್ ಕಣ್ ಮುಂದ ಕಾಣಿಸ್ತದಲ್ರಿ, ಏನು ಯಾರ್ಯಾರು ಎಷ್ಟೆಷ್ಟು ದುಡ್ಕೊಂಡಾರಲ್ಲ ಅವ್ರಿಗೆ ತಾಯಿ.
ಚಲೋನೇ ಆಗ್ಯದ.
ನಾವು ಕಣ್ಣು ಮುಂದೆ ನೋಡಿದ್ದದ್ರಿ ನಾವು ಪ್ರಕಾರ.
ಹಾ ಅನ್ರಿ ಸಿದ್ದವ್ರ, ನಾವು ಬರೇ ಕ್ಷೇತ್ರಕ್ಕೆ ಬಂದ್ರೆ ನಾವೇನು ಶ್ರೀಮಂತಿ ಕೂಡ ಅಂದಿಲ್ಲ, ಜಗತ್ತಿಗೆ ನಮ್ದೊಂದು ಹೆಸರು ಬರಂಗ್ ಮಾಡುವ ಅಂತೇಳಿ ಇದನ್ನೇ ಬೇಡ್ಕೊಂಡಿನಿ.
ಇಲ್ಲ,
ನನಗೆ ಜಗತ್ತಿಗೆ ಹೆಸರು ಬರೋ ಹೆಸರೇ ಕೊಟ್ಟ.
ಈ ಸುತ್ತ ನಾಡಿಗೆ ಹೆಸರು ಬುಳ್ಳಪ್ಪನ ಸಾರ್ತದೆ ಈಗ.
ಹೆಸರಲ್ರಿ ಅದೇನ
ಎಲ್ಲಿ ಬೇಕಾದ್ರೆ ಅವ್ನು ಜೈವೀರೇ ಅದು.
ಸುಳ್ಳಲ್ರಿ, ತಾಯಿ ಎಲ್ಲೆಲ್ಲಿ ಬೆಳೆದಾರ ಅನ್ನೋದು ಅವ್ರಿಗೆ ಎಷ್ಟೇ ಗೊತ್ತಿದೆ.
ಹೌದು ಹೌದು. ನಾ ಅದೇ ಹೇಳಿನಲ್ರಿ, ನಮ್ಮಲ್ಲಿ ಯಾವನು ಮುಂದೆ ಹೋಗಿಲ್ಲ, ನಮ್ಮ ಮಂದಿನೇ ಹೋಗ್ಬೇಕು. ಹಾ, ಬರೇ ಬಲ್ಯಾರು ಬಂದಾರ ಇಲ್ಲಿ.
ಮತ್ತೆ ಇಲ್ಲಿ ಆಗಿರುವಂತ ಮ್ಯಾಳಗಳು ಎಲ್ಲಾರು ಕೆಲವೊಂದು ಜನ ಬಹಳ ಬೆಳೆಸ್ಬಿಟ್ರು.
ಹಾ, ಸಣ್ಣ ಹುಡುಗಿ ಹಾಡ್ಲಿ, ಹೆಂಗೆ ಹಾಡ್ಲಿ, ಅವ ಬೆಳೆದೇ ಬಿಟ್ಟಾನ ಇಲ್ಲಿ.
ಯಾರು ಕಾಪಾಡ್ಕೊಂಡು
ಹಂಗ ಸ್ಥಾನ ಐತಿ ಇಲ್ಲಿ.
ಇಲ್ಲಿ ಜಾಗ
ಇವ್ ನಮಗ್ ಸಣ್ಣ ಹುಡುಗರು.
ಈ ಕ್ಷೇತ್ರಕ್ಕೆ ನಮಗ್ ತಿಳಿತ ಎಲೆಟ್ಟಿ ನೀಲವ ಹಾಡ್ಯಾರ, ನಮಗ್ ತಿಳಿತ ಎಲೆಟ್ಟಿ ನೀಲ ಹಾಡ್ಯಾರ, ಜೇವ್ರಗೌಡ್ರ ಹಾಡ್ಯಾರ, ಲೋಣಿ ಸದಾಶಿವ ಹಾಡ್ಯಾರ, ನನಗ್ ತಿಳಿತ ಹಾಡ್ಯಾರ ನೋಡ್ರಿ ಎಲ್ಲ ನಮ್ಮೂರ.
ಹಾ ಹಾ, ಹೌದೌದು. ಹೌದೌದು.
ಹವಿನಾಳ್ ಚಂದ್ರ ಮುತ್ಯಾರ ಹಾಡ್ಯಾರ.
ಹಾ, ಚಂದ್ರಾಮ ಬಂದಾನ.
ಇಂಡಿ ಜಟ್ಟ್ಯಾಪನಿಗಿಂತ ಮೊದಲು ಒಂದು ಒಬ್ಬ ಹೆಣ್ಮಗಳು ಹಾಡ್ತಿದ್ರು, ಇಂಡಿ ಜಟ್ಟ್ಯಾಪನಿ ತೊಗೊಂಬಂದ.
ಹೌದು
ಅವಾಗ ಇಲ್ಲಿ ಬೇವಿನ ಗಿಡ ಇತ್ತು, ಇಲ್ಲಿ ಬೇವಿನ ಗಿಡ ಹಾಡ್ಕೆ ಐತ್ರ ರಂಗದಾಗ ಬರೇ ಪೇಡೆ ಹಾಡ್ತಿದ್ವು ಮ್ಯಾಲ್ರಿ
ಹೌದು
ಹೆಣ್ಮಕ್ಳು ಹಾಡಿದ್ರು, ಪೇಡೆ ಹಾರಿಸ್ತಿದ್ರು ನಮ್ಮ ಊರಾಗಿನ ಮಂದಿ.
ಹೌದು.
ನಮ್ಮೂರ್ ಜಾತ್ರೆ ಬರೇ ವಿಶೇಷ ಅಂದ್ರೆ ಮಲ್ಲಿಗೆ ಹೂವ ಪೇಡೆ.
ಎರಡೇ
ಈ ಕಲಾವಿದರಿಗೆ ಅಷ್ಟು ಬೆಲೆನೂ ಕೊಡ್ತಾರೆ.
ಬೆಲೆ ಅದ್ರಿ, ಭಾಳ ಬೆಲೆ ಅದ್ರಿ.
ಹಾ.